ಅಧ್ಯಕ್ಷ ಸ್ಥಾನಕ್ಕೆ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾಯಿತರಾಗಿರ್ತಾರೆ ಶ್ರೀ ಎಚ್ ಇ ರಂಗನಾಥ್ ಅವರು ಅಂತ ಈ ಮೂಲಕ ಘೋಷಣೆ. ಹಾಗೆ ಮುಂದಿನ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಕಾಲಕ್ಕೆ ಉಪಾಧ್ಯಕ್ಷರಾದ ಈರಣ್ಣ ಬಿ ಬೊಮ್ಮನಾಯಕ್ ಅವರವರು ಮುಂದಿನ ಐದು ವರ್ಷ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ ಎಂದು ಈ ಮೂಲಕ ಈ ಸಭೆಯನ್ನು ಘೋಷಿಸುತ್ತೇನೆ.
ಹುಳಿಗೆರೆ ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿರುವಂತಹ ಎಚ್ ಎ ರಂಗನಾಥ್ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿ ಈರಣ್ಣನವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಮತ್ತು ಈಗ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಏನು ಡೈರೆಕ್ಟ್ರು ಜನ ಹದಿಮೂರು ಜನ ಇದ್ದೀವೋ ಇಲ್ಲಿ ಎಲ್ಲರೂ ಮುಂದಿನ ದಿನಗಳಲ್ಲಿ ನಿಮ್ಗೊಂದು ಗುರಿ ಇದೆ. ಇವತ್ತು ಅಧ್ಯಕ್ಷರು ನಾವು ಡೈರೆಕ್ಟ್ರ್ ಆಗಿದ್ದೀವಿ ಅಂತ ಹೇಳಿ ನೀವು ಮ ಯಾರು ಮನೆ ಕೂತ್ಕೊಳ್ಳೋಂಥದ್ದಲ್ಲ. ನಿಮ್ಮ ಗುರಿ ಏನು ಅಂದರೆ, ನಮ್ಮ ಸಂಘದ್ದು ಹಿಂದೆ ಇದ್ದಂಥ ಬಾಡಿಯವರು, ಅವಾಗಾದಂಥ ಅಧ್ಯ ಮಾಜಿ ಅಧ್ಯಕ್ಷರುಗಳಾದಂಥ ಲಕ್ಷ್ಮೀಕಾಂತಪ್ಪನವರು ಅಥವಾ ರಾಜಣ್ಣರಾಗಿರಲಿ, ಅವತ್ತು ಎಲ್ಲ ಮೆಂಬರ್ಗಳ ಸಹಕಾರದೊಂದಿಗೆ ಒಂದು ಎಂಥದೋ ಒಂದು ದುಡ್ಡು ಕ್ರೋಢೀಕರಣ ಮಾಡಿ ಒಂದು ಸೈಟ್ ತಗೊಂಡಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ನಾನು. ಅದೇ ಥರ ಈಗ ನೀವು ಏನು ಹದಿಮೂರು ಜನ ಇಬ್ಬರು ಅವಿರೋಧ ಆಯ್ಕೆ ಇದ್ದರೆ ಹನ್ನೊಂದು ಜನ ಎಲೆಕ್ಷನ್ ನಡೆದು ಗೆಲ್ಸಿರೋ ಅಂತ ಎಲ್ಲ ಮತದಾರಿಗೂ ಈಗೇನು ಹನ್ನೊಂದಕ್ಕೆ ಹನ್ನೊಂದು ಗೆಲ್ ಗೆಲ್ಸಿರೋಂಥ ಮತದಾರಿಗಳು ಅಭಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಮತ್ತು ನಿಮ್ಮ ಗುರಿ ಬಿಲ್ಡಿಂಗು ಇನ್ನು ಈ ವರ್ಷದೊಳಗೆ ಏನಾದರೂ ಮಾಡಿ, ಇನ್ನೊಂದು ತಿಂಗಳೊಳಗೆ ಪಾಯ ಪೂಜೆ ಮಾಡಿ, ಇನ್ನೊಂದು ವರ್ಷದೊಳಗೆ ಏನೋ ಮಾಡಿ ಬಿಲ್ಡಿಂಗ್ ಕಟ್ಟಿ, ನೀವು ಏನು ನಿಮ್ಮ ಬಾಡಿ ಎಲ್ಲರೂ ಅನ್ನ ಹದಿಮೂರಕ್ಕೆ ಹದಿಮೂರು ಜನನೂ ನಿಮ್ಮ ನೀವು ಒಂದು ಏನಾದರೂ ಒಂದು ಸಾಧನೆ ನಮ್ಮ ಬಾಡಿ ಇತ್ತಪ್ಪ, ನಾವು ಇಂಥದ್ದೊಂದು ಕೃತಿ ಮಾಡೀವಿ ಅಂತ ಹೇಳಿ ಒಂದು ಗುರಿ ಇಟ್ಕೊಂಡು ನೀವು ದಯವಿಟ್ಟು ಎಲ್ಲರ ಸಹಕಾರದೊಂದಿಗೆ ಎಲ್ಲರೂ ಒಂದು ಇದನ್ನು ಎಲ್ಲ ನೀವು ಯಾವುದು ಅನ್ನ ಹದಿಮೂರು ಹದಿಮೂರು ಜನನೂ ಅದೊಂದು ಗುರಿ ಇಟ್ಕೊಂಡು ಒಂದು ಬಿಲ್ಡಿಂಗ್ ಕಟ್ಟಲಿ ಅಂತ ನಾವು ಆಶಿಸ್ತೀವಿ.
ಐದು ಮುಂದಿನ ಐದು ವರ್ಷದ ಅವಧಿಗೆ ಚುನಾವಣೆ ನಡೆದಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧವಾಗಿ ಎಚ್ ಸಿ ರಂಗನಾಥ್ರವರು, ಉಪಾಧ್ಯಕ್ಷರಾಗಿ ಈರಣ್ಣ ಎನ್ನುವರು ಆಯ್ಕೆಯಾಗಿದ್ದು, ಇದೊಂದು ಅಭೂತಪೂರ್ವ ಸ ಸಂತೋಷದ ಒಂದು ಸಂಭ್ರಮ ಅಂತ ಹೇಳೋಕ್ಕಾಗುತ್ತೆ. ಈ ಹನ್ನೊಂದು ಜನ ಒಂದೇ ಒಕ್ಕೊರಲಿನಿಂದ ಎಲ್ಲರೂ ಸಹಮತದಿಂದ ಇಬ್ಬರನ್ನು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದು ಒಂದು ಸ ಇದೊಂದು ಐತಿಹಾಸಿಕ ಘಟನೆ ಉಳಿಗೆರೆಗೆ.
ಅದಕ್ಕೆ ಮುಂದಿನ ಈ ಚ ಕಟ್ಟಡದ ಚುನಾ ಈ ಕಟ್ಟಡದ ಕಟ್ಟಡಕ್ಕೋಸ್ಕರ ಕಟ್ಟಕ್ಕೋಸ್ಕರ ಪ್ರತಿಯೊಬ್ಬರು ಎಲ್ಲ ಸದಸ್ಯರು ಒಂದು ಒಕ್ಕೊರಲಿನಿಂದ ಶ್ರಮ ವಹಿಸಿ ಕಟ್ಟಡ ಮಾಡಬೇಕು. ಈ ನಲವತ್ತು ವರ್ಷ ಆಗೈತಿ ಕಟ್ಟಡ ಇಲ್ಲ ಈ ಊರಾಗೆ. ಅದಕ್ಕೋಸ್ಕರ ಈ ಸಂಘಕ್ಕೆ ಕಟ್ಟಡ ಮಾಡಬೇಕು. ಇದೊಂದು ಸವಾಲಾಗಿ ಸ್ವೀಕರಿಸಿ ಎಲ್ಲ ಸದ ಡೈರೆಕ್ಟ್ರು, ಉಪಾಧ್ಯಕ್ಷರು, ಅಧ್ಯಕ್ಷರು ಸಹ ಸವಾಲಾಗಿ ಸ್ವೀಕರಿಸಿ ಕಟ್ಟಡವನ್ನು ಮಾಡಲೇಬೇಕು ಅಂತ ನಮ್ಮ ಒಂದು ಆಶಯ. ಅದಕ್ಕೋಸ್ಕರ ನಾನು ಕೇಳ್ಕೊತಾ ಇದ್ದೇನೆ.
ಅವಿರೋಧವಾಗಿ ರಂಗನಾಥಪ್ಪ ಮತ್ತು ಅಧ್ಯಕ್ಷರಾಗಿ ರಂಗನಾಥಪ್ಪನವರು, ಉಪಾಧ್ಯಕ್ಷರಾಗಿ ಈರಣ್ಣರು ಆಗಿದೆ. ಅವ್ರಿಗೆಲ್ಲರಿಗೂ ಅವರಿಬ್ಬರಿಗೂ ಶುಭ ಹಾರೈಸ್ತಾ ಈ ಒಂದು ಹಾಲು ಒಕ್ಕೂಟದ ಒಂದು ಮಂಡಳಿಗೆ ಹೆಚ್ಚಿನ ಹಾಲು ಅಭಿವೃದ್ಧಿ, ಇದಕ್ಕೆ ಒಂದು ಬಿಲ್ಡಿಂಗ್ ಕೊರತೆ ಇದೆ. ಆ ಬಿಲ್ಡಿಂಗ್ನ ಇನ್ನು ಒಂದು ವರ್ಷದಲ್ಲಿ ಇವರು ಕಟ್ಟಡನ ಫಿನಿಶ್ ಮಾಡಿ ನೆರವೇರಿಸ್ತಾರೆ ಅಂತ ತುಂಬ ಆಸೆ ಇಟ್ಕೊಂಡು ಎಲ್ಲರೂ ಹದಿಮೂರು ಜನ ಡೈರೆಕ್ಟ್ರುಗಳು ಸಾಮರಸ್ಯದಿಂದ ರೈತರಿಗೆ ಹಾಲು ಹಾಕೋ ಜನಗಳಿಗೆ ಸಹಾಯ ಮಾಡ್ಕೊಂಡು ಯಾವುದೇ ಕುಂದುಕೊರತೆ ಇಲ್ಲದೆ ನಡೆಸ್ಕೊಂಡು ಹೋಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು.
ಮೊದಲನೇದಾಗಿ ಈ ಹುಳಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷದ ಅವಧಿಗೆ ಅಧ್ಯಕ್ಷರಾಗಿ ಮತ್ತು ಉಪ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಂಗನಾಥ್ ಮತ್ತು ಈರಣ್ಣನವರಿಗೆ ಶುಭಾಶಯಗಳನ್ನು ಕೋರ್ತಾ, ಹಾಗೆಯೇ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ನಮ್ಮ ಹದಿಮೂರು ಜನ ಸಂಘಕ್ಕೆ ಆಯ್ಕೆಯಾಗಿರ್ತಕ್ಕಂಥವ್ರಿಗೂ ಅವ್ರಿಗೂ ಸಹ ಶುಭಾಶಯ ಕೋರ್ತಾನ. ನಮ್ಮದು ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಎಂಬತ್ತೊಂದು ಎಂಬತ್ತೆರಡರಲ್ಲಿ ಸ್ಥಾಪನೆಯಾಗಿದ್ದು ಈ ಮೂವತ್ತೇಳು ವರ್ಷಗಳ ಕಾಲ ನಡ್ಕೊಂಬಂದಿದೆ. ಈ ಹಿಂದಿನ ಐದು ವರ್ಷದ ಅವಧಿಯಲ್ಲಿ ನಮ್ಮ ಸಂಘಕ್ಕೆ ಒಂದು ನಿವೇಶನವನ್ನು ಖರೀದಿ ಮಾಡಿ ಸಂಘಕ್ಕೊಂದು ನಿವೇಶನವನ್ನು ದೊರಕಿಸ್ಕೊಡ್ಬೇಕಾಗಿ ಬಂದಿದೆ. ಈ ಅವಧಿಯಲ್ಲಿ ಆ ಸಂಘಕ್ಕೆ ಒಂದು ಕಟ್ಟಡವನ್ನು ಮಾಡಬೇಕು ಅಂತ ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಯಾರೇ ಒಬ್ಬರು ನಾನು ಪ್ರತಿನಿಧಿ ಆದಮೇಲೆ ಯಾವುದಾದ್ರೂ ಒಂದು ನಮ್ಮ ಹೆಜ್ಜೆ ಗುರುತನ್ನು ಅಲ್ಲಿ ಬಿಟ್ಟು ಹೋಗಬೇಕು, ಬರೀ ಪ್ರತಿನಿಧಿ ಆಗೋದಲ್ಲ. ಇಲ್ಲಿ ಹಾಲು ಉತ್ಪಾದಕರಿಗೂ ಸಹ ಎಲ್ಲ ರೀತಿಯ ಸವಲತ್ತುಗಳನ್ನು ದೊರಕಿಸ್ಕೊಡ್ತಾ ಒಂದು ಕಟ್ಟಡವನ್ನು ಈ ಅವಧಿಯಲ್ಲಿ ಪೂರ್ಣಗೊಳಿಸ್ತೀವಿ ಅಂತ ಭರವಸೆ ನೀಡ್ತಾ ಈ ಮಾತನ್ನು.
ಅದರಿಂದ ನನ್ನನ್ನು ಅಧ್ಯ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ಎಲ್ಲ ನನ್ನ ಕಮಿಟಿಯ ಸದಸ್ಯರಿಗೂ ವಂದನೆಗಳು.